ಚಲೋ ಬೆಂಗಳೂರು. ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿ ಮತ್ತು ಮಾಧುಸ್ವಾಮಿ ಆಯೋಗ ವರದಿ ಸಂಪೂರ್ಣವಾಗಿ ತಿರಸ್ಕರಿಸಿ ಎಂದು ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಒಳಮೀಸಲಾತಿ ಬಲಗೈ ಪಂಗಡಗಳ ಒಕ್ಕೂಟ ಬೀದರ್ ಜಿಲ್ಲೆಯ ವತಿಯಿಂದ ಭಾಲ್ಕಿ ಪಟ್ಟಣದಲ್ಲಿ ದಿನಾಂಕ 17-3-2025ರಂದು ಎಲ್ಲಾ ದಲಿತ ಸಂಘಟನೆಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು ಸೇರಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಎದುರುಗಡೆ ಪಾಂಪ್ಲೆಟ್ ಅಥವಾ ಹ್ಯಾಂಡ್ ವಿಲ್ಸನ್ನು ಬಿಡುಗಡೆ ಮಾಡಿದ್ದಾರೆ. ದಿನಾಂಕ 23-3-2025ರಂದು ರವಿವಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ್, ವಸಂತ ನಗರ, ಬೆಂಗಳೂರು. ಗೌರವ ಹಿನಿತ್ವ ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನದಾಸ್ ಏಕಸದಸ್ಯ ವಿಚಾರಣಾ ಆಯೋಗದ ಅಧ್ಯಕ್ಷರಿಗೆ ಮತ್ತು ಬಲಗೈ ಪಂಗಡದ ಸಚಿವರಿಗೆ ಒಳಮೀಸಲಾತಿ ಕುರಿತು ಆಕ್ಷೇಪಣೆಗಳ ಮನವಿ ಸಲ್ಲಿಸಲು ಕಲ್ಯಾಣ ಕರ್ನಾಟಕ ಭಾಗದ ಕಲಬುರ್ಗಿ ಹಾಗೂ ಬೀದರ ಹೋಲಿಯಾ ಜಾತಿಗೆ ಸದಾಶಿವ ಆಯೋಗ ವರದಿ ಬಹಳ ಅನ್ಯಾಯ ಮಾಡಿದೆ. ಈ ವರದಿ ಕೂಡಲೇ ರದ್ದು ಮಾಡಬೇಕು ಎಂದು ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕರಾದ ಶಿವಕುಮಾರ್ ಮೇತ್ರೆ ಮಾತನಾಡಿದರು. ಬಲಗೈ ಸಮುದಾಯದವರು ಒಂದೊಂದು ಮನೆಯ ಒಬ್ಬೊಬ್ಬರಾಗಿ ಸರಿಕೊಂಡು ಬೆಂಗಳೂರಿಗೆ ಬನ್ನಿ ಎಂದು ಹಿರಿಯ ದಲಿತ ಮುಖಂಡರಾದ ಓಂಕಾರ ಮೋರೆ ಹೇಳಿದ್ದಾರೆ. ಪ್ರಮುಖರಾದ ರಮೇಶ್ ಬೆಲ್ದಾರ್, ಮಹೇಂದ್ರ ಕುಮಾರ್ ಪ್ಯಾಗೆ, ಧನರಾಜ್ ಕುಂದೆ, ಜೈಪಾಲ್ ಬೋರಳೆ, ವಿಲಾಸ್ ಮೋರೆ, ರಾಜಕುಮಾರ್ ಬಾಡಸಂಗಿ, ಸಿದ್ದಾರ್ಥ್ ಪ್ಯಾಗೆ, ಮಾರುತಿ ಇನ್ನಿತರರು ಹಾಜರಿದ್ದರು.
ಎಲ್ಲ ದಲಿತ ಸಂಘಟನೆ ಒಕ್ಕೂಟ ವತಿಯಿಂದ
ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಒಳ ಮೀಸಲಾತಿ ಹೋರಾಟ ನಿಮಿತ್ತವಾಗಿ ದಲಿತ ಸಂಘರ್ಷ ಸಮಿತಿಯ ಪಾಂಪ್ಲೆಟ್ ಅನ್ನು ಬಿಡುಗಡೆ ಮಾಡಲಾಗಿದೆ, ಹ್ಯಾಂಡ್ಬಿಲ್ಸ್. ಯಾಕಂದರೆ ಸದಸ್ಯ ಆಯೋಗದ ಒಂದು ತಪ್ಪು ನೀತಿಯಿಂದ ಇವತ್ತು ಎಡಗೈ ಸಮುದಾಯಕ್ಕೆ 6% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈ ಭಾಗದ ಗುಲ್ಬರ್ಗ ಮತ್ತು ಬೀದರ್ ಏನು SC ಹೊಲಿಯ ಏನು ಜಾತಿ ಇದೆ, ಅದು ಕೇವಲ 1% ಇವತ್ತೇನಪ್ಪ ಮೀಸಲಿಟ್ಟಿದ್ದಾರೆ. ಹಾಗಾಗಿ ಅದು ಮತ್ತೆ ಪುನಃ ಸರಿಪಡಿಸಬೇಕು, ಆ ವರದಿಯನ್ನು ತಿರಸ್ಕರಿಸಬೇಕು. ಯಾಕಂದ್ರೆ ವರದಿಯನ್ನು ಸುಳ್ಳು ಮಾಹಿತಿಯನ್ನು ತಗೊಂಡು ಇವತ್ತು SC ವಲಯ ಎಂಬ ಏನು ನಮ್ಮ ಜಾತಿ ಇದೆ, ಅದು ಎಲ್ಲಕ್ಕಿಂತ ಇವತ್ತು ಅಭಿವೃದ್ಧಿಯಲ್ಲಿ ಆಗಿದೆ ಎಂಬುದೇನಪ್ಪ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸದಸ್ಯ ಆಯೋಗದವರು. ಹಾಗಾಗಿ ನಾವು ಹೇಳ್ಬೇಕಂದ್ರೆ ಬೀದರು ಮತ್ತು ಗುಲ್ಬರ್ಗ ಜಿಲ್ಲೆದು SC ಹೊಲಿಯ ಏನು ನಮ್ಮ ಜಾತಿ ಇದೆ, ಎಲ್ಲಕ್ಕಿಂತ ಇವತ್ತು ಆರ್ಥಿಕದಿಂದ ಎಲ್ಲಕ್ಕಿಂತ ಹಿಂದಿದೆ ಮತ್ತು ಸರ್ಕಾರಿ ನೌಕರದಲ್ಲೂ ಕೂಡ ನಾವೆಲ್ಲಕ್ಕಿಂತ ಹಿಂದಿದೆ. ಇವತ್ತು ಗುಡಿಸಲಲ್ಲೂ ಕೂಡ ನಾವಿದ್ದೆ, ಗುಡಿಸಲು ಮುಕ್ತ ಆಗಲಿಕ್ಕೆ ನಾವು ಸಾಧ್ಯ ಆಗಿಲ್ಲ. ಹಾಗಾಗಿ ನಮಗ ಮೀಸಲಾತಿ ಬೇಕು, ನಮಗೂ 6% ಮೀಸಲಾತಿ ಬೇಕು. 22 ತಾರೀಕಿಗೆ ಒಂದು ನಾಗಮೋಹನ್ ದಾಸ್ ಏನು ರಿಟೈರ್ಡ್ ಒಂದು ಜಡ್ಜ್ ಇದ್ದಾರೆ ಹೈಕೋರ್ಟಿನ, ಅವರು ಅಧ್ಯಕ್ಷ ಆಗಿದ್ದಾರೆ. 23 ತಾರೀಕಿಗೆ ಅವರು ನಮಗೆ ಸಮಯವನ್ನು ಕೊಟ್ಟಿದ್ದಾರೆ. ನಾವು ಎಲ್ಲರೂ ಭಾಲ್ಕಿ ತಾಲೂಕದಿಂದ ಎಲ್ಲ ಹೆಚ್ಚು ಜನ ನಾವು SC ವಲಯ ನಾವು ಹೋಗಬೇಕಾಗಿದೆ. ಇವತ್ತು 22ಕ್ಕೆ ಹೋಗಿ 23ಕ್ಕೆ ಬೆಂಗಳೂರಿನಲ್ಲಿ ಇವತ್ತು BR Ambedkar Bhavan Vasant Nagar ಬೆಂಗಳೂರಿನಲ್ಲಿ ಇವತ್ತು ಅವ್ರು ಕರೆದಿದ್ದಾರೆ. ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಇವತ್ತು ಬೆಂಗಳೂರಿನಲ್ಲಿ ಮನವಿ ಪತ್ರವನ್ನು ಸಲ್ಲಿಸಬೇಕಾಗ್ತದೆ. ದಯಮಾಡಿ ಭಾಲ್ಕಿ ತಾಲೂಕಿನ ಎಲ್ಲ SC ವಲಯ ಏನು ನಮ್ಮ ಜಾತಿ ಇದೆ, ಪ್ರತಿ ಒಬ್ಬರು ನಮ್ಮ ಸಮಾಜದವರು ಪ್ರತಿ ಒಬ್ಬರು ಮನೆ ಮನೆಗೆ ಏನಪ್ಪ ಮನೆಗೆ ಒಬ್ಬರು ಮಾತ್ರ ಬರಬೇಕು. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೇನಪ್ಪ ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ. ಪೊಲೀಸ್ ಸಮಯವನ್ನು ಏನಪ್ಪ ನಿಗದಿಪಡಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಆಗಿರುವ BG Sagar ಸಾಹೇಬರು ಮತ್ತು ಜಿಲ್ಲಾ ಸಂಚಾಲಕ ಬೀದರ್ ಜಿಲ್ಲಾ ಸಂಚಾಲಕರಾಗಿರುವ ಮಾರುತಿ ಬೋತೆ ಮತ್ತು ಪಾಸ್ವಾನ್ ಕಲ್ಯಾಣರಾವ್ ಭೋಸ್ಲೆ, ಅನೇಕ ನಮ್ಮ ದಲಿತ ಸಂಘಟನೆ ಎಲ್ಲ ಸಂಚಾಲಕರು ಭಾಲ್ಕಿಯಲ್ಲಿ ಕೂಡ ನಾವೆಲ್ಲರೂ ಒಂದಾಗಿ ನಾವೆಲ್ಲ ಹೋಗ್ಬೇಕಾಗ್ತದೆ. ಮತ್ತು ನಮ್ಮ ಮನವಿಯನ್ನ ಈಗ ಏನಪ್ಪ ನಾಗಮೋಹನ್ ದಾಸ್ ಅವರಿಗೆ ನಾವು ಕೊಡ್ಬೇಕಾಗ್ತದೆ. ಮತ್ತು ಒಂದು ವೇಳೆ ಅದು ಸರಿಪಡಿಸಲಿಲ್ಲ, ಇವತ್ತು ಸರಿಪಡಿಸಿಲ್ಲ ಅಂತಂದ್ರೆ ನಾವು ಮತ್ತೆ ರಾಜ್ಯದಂತೆ ಬೀದಿಗಿಳಿತೇವು. ಮತ್ತು ವಿಶೇಷವಾಗಿ ಬೀದರು ಮತ್ತು ಗುಲ್ಬರ್ಗ ಈ ಜಿಲ್ಲೆಗೆ ನಮಗೂ ಅನ್ಯಾಯ ಆಗ್ಯದ ಎಲ್ಲರದಾಗೆ ಇವತ್ತು ಸರ್ಕಾರಿ ನೌಕರದಾಗಲಿ ಮತ್ತು ಮುಂದೆ ಬರಂತ ನಮ್ಮ ಮಕ್ಕಳಿಗಾಗಲಿ ಇದು ಭವಿಷ್ಯದ ಒಂದು ಇದು ಇದೆ. ಹಾಗಾಗಿ ಮುಂದೆ ನಾವು ಎಲ್ಲರೂ ಇವತ್ತು ಭಾಲ್ಕಿ ತಾಲೂಕದಿಂದ SC ವಲಯ ನಮ್ಮ ಸಮಾಜದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೀದರ್ ಭಾಲ್ಕಿದಿಂದ ಬೆಂಗಳೂರಿಗೆ ಹೋಗಿ ಮನವಿಯನ್ನ ಕೊಡಬೇಕಾಗ್ತದೆ. ತಾವು ದಯಮಾಡಿ ನಮ್ಮ ಎಲ್ಲ ಸರ್ಕಾರಿ ನೌಕರದರಾಗ್ಲಿ, ಅರೆ ಸರ್ಕಾರಿ ನೌಕರದಾಗ್ಲಿ, ಮತ್ತೆಲ್ಲ ದಲಿತ ಸಂಘಟನೆಗಳಾಗ್ಲಿ, ದಲಿತ ಸಮುದಾಯದವರಾಗ್ಲಿ ಪ್ರತಿಯೊಬ್ಬರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬೆಂಗಳೂರಿಗೆ ಹೋಗಿ ಮನವಿ ಪತ್ರ ಮನಮೋಹನ್ ಅದು ನಾಗಮೋಹನ್ ದಾಸ್ ಅವರಿಗೆ ನಾವು ಸಲ್ಲಿಸಬೇಕಾಗ್ತದೆ. ಒಂದು ವೇಳೆ ಇವತ್ತು ಅವರು ಸುಳ್ಳು ಒಂದು ವರದಿಯನ್ನು ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಅನೇಕ ನಮ್ಮ ನಾಯಕರು ಇವತ್ತು ಕೋರ್ಟಿಗೆ ಹೋಗಿದ್ದಾರೆ. ನ್ಯಾಯಾಲಯಕ್ಕೆ ಹೋದ್ರ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ತಾವು ಏನು ತಂತಾನ ರಾಜ್ಯದಲ್ಲಿ ಏನು ಸರ್ಕಾರ ಇದೆ, ಆ ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ ಮನವಿ ಸಲ್ಲಿಸ್ತೀರಿ, ಅವರೇ ಏನಪ್ಪಾ ಅಂದ್ರೆ ಅದಕ್ಕೆ ಮಾಡ್ತಾರ ಅಂತ ಹೇಳಿದಾಗ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅಹಿಂದ ಸರ್ಕಾರ ಇದೆ, ನಮಗ್ ನಂಬಿಕೆ ಇದೆ, ನಮಗೂ 6% ಇವತ್ತು ಮೀಸಲಾತಿ ಕೊಡ್ತಾರ ಎಂಬ ನಮಗೆ ನಂಬಿಕೆ ಇದೆ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.